ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ನೋಡಿ, ಭಾರತೀಯ ಚಿತ್ರರಂಗ ಶೈಶವಾವಸ್ಥೆಯಲ್ಲಿದ್ದಾಗ ಎಲ್ಲ ಭಾಷೆಯ ಚಿತ್ರರಂಗದಲ್ಲೂ ಕಲಾವಿದರು ಬರ್ತಾ ಇದ್ದಿದ್ದು ಸಂಗೀತ, ನೃತ್ಯ, ನಾಟಕದ ಹಿನ್ನೆಲೆಯಿಂದ. ಅನೇಕರು ಅವರಲ್ಲಿ ವಿದ್ಯೆ ಕಲಿತವರು ಇರ್ತಾಯಿದ್ರು, ಅವಿದ್ಯಾವಂತರು ಇರ್ತಾಯಿದ್ರು. ನೋಡಿ, ನಮ್ಮ ಕನ್ನಡ ಚಿತ್ರರಂಗದಲ್ಲೇ ಒಂದು ದೊಡ್ಡ ಶಕ್ತಿಯಾದಂಥ Raj Kumar ಅವರು ನಿಯಮಿತವಾಗಿ ವಿದ್ಯಾಭ್ಯಾಸವನ್ನು ಮಾಡೋದಕ್ಕೆ ಆಗಲಿಲ್ಲ. ಆದರೆ ನಾಟಕ ರಂಗವೇ ಅವರಿಗೆ ವಿದ್ಯಾಭ್ಯಾಸವನ್ನು ನೀಡಿತು. ಅವರೇ ಲಕ್ಷಾಂತರ ಜನರಿಗೆ ಕನ್ನಡ ಭಾಷೆಯ ಸೊಗಡನ್ನು ಕಲಿಸುವ ರೀತಿಯಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಬೆಳೆದರು. ಆರಂಭದ ದಿನಗಳಲ್ಲಿ ಎಲ್ಲ ಭಾಷೆಯಲ್ಲಿಯೂ ಸಂಗೀತ, ನೃತ್ಯ, ಅಭಿನಯ ಎಲ್ಲದಕ್ಕೂ ಪ್ರಾಶಸ್ತ್ಯಗಳು ಇದ್ದಿದ್ದರಿಂದಾಗಿ ಆ ಕ್ಷೇತ್ರಗಳಿಂದ ಬೇಕಾದಷ್ಟು ಜನ ಬರ್ತಾಯಿದ್ರು. ಆದರೆ ನೃತ್ಯ ಕ್ಷೇತ್ರದಲ್ಲಿ ದೊಡ್ಡ ಸಾಧನೆಯನ್ನು ಮಾಡಿ ಚಿತ್ರರಂಗಕ್ಕೆ ಬಂದವರು ಅಲ್ಲೊಬ್ಬರು ಇಲ್ಲೊಬ್ಬರು ಕಾಣಸಿಗ್ತಾರೆ. ನಿಮಗೆ ನಾಯಕಿಯರಂತೂ ಅನೇಕ ನಾಯಕಿಯರು, ವೈಜಯಂತಿಮಾಲಾ, ನಮ್ಮ ಹೇಮಮಾಲಿನಿಯವರು, ಇವರೆಲ್ಲ ನೃತ್ಯಾಭ್ಯಾಸವನ್ನು ಮಾಡಿಯೇ ಚಿತ್ರರಂಗಕ್ಕೆ ಬಂದವರು. ಆದರೆ ಅವರಿಗೆ ಅಭಿನಯ, ನೃತ್ಯಾಭ್ಯಾಸ ಎಲ್ಲವೂ ಆ ಚಿತ್ರಗಳಿಗಾಗಿ ಅವಶ್ಯಕತೆ ಇದ್ದಿದ್ದರಿಂದಾಗಿ ಮಾಡಿದಂಥವರು. ಆದರೆ ನೃತ್ಯ ಕ್ಷೇತ್ರದಲ್ಲೇ ತೊಡಗಿಕೊಂಡು ನಂತರ ಆಕಸ್ಮಿಕವಾಗಿ ಚಿತ್ರರಂಗಕ್ಕೆ ಬಂದವರು ಅನೇಕರಿದ್ದಾರೆ. ಹಿಂದಿಯಲ್ಲಿ ಗೋಪಿಕೃಷ್ಣ ಎನ್ನುವವರ ಹೆಸರನ್ನು ನೀವೆಲ್ಲರೂ ಕೇಳಿರ್ತೀರಿ. ಅವರು ಒಬ್ಬ ಅದ್ಭುತ ನೃತ್ಯಪಟು. ಅದೇ ರೀತಿಯಲ್ಲಿ ಕನ್ನಡ ಚಿತ್ರರಂಗದಲ್ಲಿ ನೃತ್ಯ ಕಲಾವಿದರಾಗಿದ್ದುಕೊಂಡು ಚಿತ್ರರಂಗಕ್ಕೆ ಬಂದು ದೊಡ್ಡ ಸಾಧನೆಯನ್ನು ಮಾಡಿದ್ದು ನಮ್ಮ Amruthaghalige Sridhar ಅವರು. ನೋಡಿ, ಜನಪ್ರಿಯ ಧಾಟಿಯ ನೃತ್ಯಾಭ್ಯಾಸವನ್ನು ಮಾಡಿಕೊಂಡು ಚಿತ್ರರಂಗಕ್ಕೆ ಬಂದವರು ಅನೇಕರಿದ್ದಾರೆ, ನಮ್ಮ ಪ್ರಭುದೇವ ಥರದವರು. ಆದರೆ ಶಾಸ್ತ್ರೀಯ ನೃತ್ಯಾಭ್ಯಾಸವನ್ನು ಮಾಡಿ, ಅಂದರೆ ಭರತನಾಟ್ಯ ವಿಭಾಗದಲ್ಲಿ ದೊಡ್ಡ ಸಾಧನೆಯನ್ನು ಮಾಡಿ ಚಿತ್ರರಂಗಕ್ಕೆ ಬಂದವರು Amruthaghalige Sridhar ಅವರು. ಜೊತೆಗೆ ಬಿ ಎಮ್ ಎಸ್ ಕಾಲೇಜಿನಲ್ಲಿ ಇಂಜಿನಿಯರಿಂಗ್ ಪದವಿಯನ್ನು ಕೂಡ ಪಡೆದಿದ್ದರು. ಅಂದರೆ ಒಂದು ಕಡೆಯಲ್ಲಿ ಸುಶಿಕ್ಷಿತ ವಿದ್ಯಾಭ್ಯಾಸ ಕೂಡ ಅವರಿಗೆ ಸಿಕ್ಕಿತ್ತು, ಜೊತೆಯಲ್ಲಿ ನೃತ್ಯಾಭ್ಯಾಸವೂ ಇತ್ತು. ಆದರೆ ಅವರು ಚಿತ್ರರಂಗಕ್ಕೆ ಬಂದಿದ್ದು ಆಕಸ್ಮಿಕ. ನೋಡಿ, Puttannakanagal ಅವರು ಒಂದು ಹಂತದ ನಂತರ ಚಿತ್ರದ ಕಥೆಗೆ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಟ್ಟು ಹೊಸ ಹೊಸ ಕಲಾವಿದರನ್ನು ಬೆಳ್ಳಿ ತೆರೆಗೆ ಪರಿಚಯಿಸ್ತಾ ಇದ್ರು. ಆದರೆ ಪ್ರತಿ ಬಾರಿಯೂ ಅವರ ಬಳಿ ನಿರ್ಮಾಪಕರು ಬಂದಾಗ ಯಾರಾದರೂ ಜನಪ್ರಿಯ ನಾಯಕರನ್ನೇ ಈ ಚಿತ್ರಕ್ಕೆ ಹಾಕ್ಕೊಳ್ಳಿ ಅಂತ ಇನ್ಸಿಸ್ಟ್ ಮಾಡ್ತಾಯಿದ್ರು. ಒಂದು ರೀತಿಯಲ್ಲಿ ಒತ್ತಾಯವನ್ನು ತರ್ತಾಯಿದ್ರು. ಪುಟ್ಟಣ್ಣನವರಿಗೆ ಆಗೆಲ್ಲ ಕೋಪ ಬರ್ತಾಯಿತ್ತು.
ನಿಮಗೆ ಚಿತ್ರ ಚೆನ್ನಾಗಿ ಬರೋದು ಮುಖ್ಯನೋ ಅಥವಾ ಪ್ರಮುಖ ನಾಯಕ, ಹೆಸರಾಂತ ನಾಯಕ ಇರೋದು ಮುಖ್ಯನೋ ಅಂತ ಕೇಳ್ತಾ ಇದ್ರು. ಅದೇ ರೀತಿಯಲ್ಲಿ ಅವರು ಧರಣಿ ಮಂಡಲ ಮಧ್ಯದೊಳಗೆ ಚಿತ್ರದ ಸೋಲಿನ ನಂತರ ಒಂದು ಚಿತ್ರವನ್ನು ಕೈಗೆತ್ಕೋತಾರೆ. ಅದು Amrutha Ghalige. ದೊಡ್ಡೇರಿ ವೆಂಕಟಗಿರಿ ರಾವ್ ಅವರ ಅವಧಾನ ಕಾದಂಬರಿಯನ್ನು ಆಧರಿಸಿ ಆ ಚಿತ್ರವನ್ನು ತೆರೆಗೆ ತರಬೇಕು ಅಂತ ಸಿದ್ಧತೆಯನ್ನು ಮಾಡ್ಕೋತಾರೆ. ಅದಕ್ಕಾಗಿ ಶ್ರೀಧರ್ ಅವರನ್ನು ಸಂಪರ್ಕ ಮಾಡ್ತಾರೆ. ಅಲ್ಲಿಯವರೆಗೆ ಶ್ರೀಧರ್ ಅವರಿಗೆ ಚಿತ್ರರಂಗಕ್ಕೆ ಬರುವ ಯಾವುದೇ ಒಂದು ಕನಸು ಇರಲಿಲ್ಲ. ಪುಟ್ಟಣ್ಣನವರು ಚಿತ್ರರಂಗಕ್ಕೆ ಬನ್ನಿ, ಈ ಒಂದು ಚಿತ್ರದಲ್ಲಿ ನಿಮಗೆ ನಾಯಕನ ಪಾತ್ರವನ್ನು ಕೊಡ್ತೀನಿ ಅಂತ ಹೇಳಿದಾಗ ಶ್ರೀಧರ್ ಅವರು ಸ್ವಲ್ಪ ಹಿಂದೆ ಮುಂದೆ ನೋಡ್ತಾರೆ. ಆಗ ಪುಟ್ಟಣ್ಣನವರು ಹೇಳ್ತಾರೆ, ಏನ್ರಿ ಪುಟ್ಟಣ್ಣ ಒಂದು ಚಿತ್ರದಲ್ಲಿ ನಿಮಗೆ ಅವಕಾಶ ಕೊಡ್ತಾರೆ ಅಂದರೆ ಯಾರು ಹಿಂದೆ ಮುಂದೆ ನೋಡದೆ ಬರ್ತಾರೆ, ಅಂಥದ್ರಲ್ಲಿ ನೀವು ಯೋಚನೆ ಮಾಡ್ತಾ ಇದ್ದೀರಲ್ಲ, ನೀವು ಬನ್ನಿ, ಈ ಚಿತ್ರದಲ್ಲಿ ನಿಮ್ಮನ್ನು ಯಾವ ಲೆವೆಲ್ಗೆ ತೊಗೊಂಡು ಹೋಗ್ತೀನಿ ಅಂದರೆ ಮುಂದಿನ ಐದು ವರ್ಷಗಳಾದರೂ ನೀವು ಚಿತ್ರರಂಗದಲ್ಲಿ ಇರ್ತೀರಾ ಅನ್ನುವ ಒಂದು ಭರವಸೆಯನ್ನು ಕೊಡ್ತಾರೆ. ಇದಾದ ಮೇಲೆ ಶ್ರೀಧರ್ ಅವರು Amrutha Ghalige ಚಿತ್ರದ ಒಬ್ಬ ನಾಯಕನ ಪಾತ್ರಕ್ಕೆ ಆಯ್ಕೆ ಆಗ್ತಾರೆ. ನೋಡಿ, ತಮಾಷೆ ಏನು ಅಂದರೆ ಶ್ರೀಧರ್ ಅವರು ನೃತ್ಯಪಟುವಾಗಿದ್ದರೂ ಸಹ ಮುಂದೆ ಚಿತ್ರರಂಗದಲ್ಲಿ ಅವರು ಬೆಳೆದ ಮೇಲೆ ಆ ನೃತ್ಯ ಅವರಿಗೆ ಬೇಕಾದಷ್ಟು ಅವಕಾಶಗಳನ್ನು ಕೊಟ್ಟಿದೆ. ಆದರೆ Amrutha Ghalige ಚಿತ್ರದಲ್ಲಿ ಅವರದ್ದು ಒಬ್ಬ ತ್ಯಾಗಮಯಿ ನಾಯಕನ ಪಾತ್ರ. ಆ ಚಿತ್ರದ ಕುರಿತಂತೆ ನಾವು puttannakanagal ಅವರ ಎಲ್ಲ ಚಿತ್ರಗಳನ್ನು ಇಲ್ಲಿ ವಿಶ್ಲೇಷಣೆ ಮಾಡ್ತಾ ಇರೋದ್ರಿಂದ ಸಮಯ ಬಂದಾಗ ಅದರ ಬಗ್ಗೆ ಹೇಳ್ತೀನಿ. ಇಲ್ಲಿ ಶ್ರೀಧರ್ ಅವರು ಆ ಒಂದು ಚಿತ್ರದಿಂದಲೇ ಇವತ್ತಿಗೂ Amrutha Ghalige Sridhar ಅಂತಲೇ ಹೆಸರಾಗಿದ್ದಾರೆ. ಅಂದರೆ ಅಷ್ಟೊಂದು ಅದ್ಭುತವಾಗಿ ಅವರು ಆ ಚಿತ್ರದಲ್ಲಿ ಅಭಿನಯಿಸಿದ್ದಾರೆ. ಅದಕ್ಕೆ ಪುಟ್ಟಣ್ಣನವರ ಶ್ರಮದ ಜೊತೆಗೆ ಶ್ರೀಧರ್ ಅವರಲ್ಲಿದ್ದಂಥ ಪ್ರತಿಭೆ ಕೂಡ ಕಾರಣ. ನೋಡಿ, ಪುಟ್ಟಣ್ಣನವರು ಹೇಳಿದ ಭವಿಷ್ಯ ಸುಳ್ಳಾಗಲಿಲ್ಲ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ Amrutha Ghalige ಚಿತ್ರ ಬಿಡುಗಡೆಯಾದ ಮೇಲೆ ಅದೇ ವರ್ಷ ಇನ್ನೂ ನಾಲ್ಕು ಚಿತ್ರಗಳಲ್ಲಿ ಶ್ರೀಧರ್ ಅವರು ಅಭಿನಯಿಸ್ತಾರೆ. ಅಷ್ಟೇ ಅಲ್ಲ, ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಅಂದರೆ ಮರು ವರ್ಷವೇ ಆಣ್ ಪಾವಂ ಎನ್ನುವ ಒಂದು ತಮಿಳು ಚಿತ್ರದಲ್ಲಿ ಕೂಡ ಅವರಿಗೆ ಅವಕಾಶ ಸಿಗುತ್ತೆ. ಅದಾದ ಮೇಲೆ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಒಂದು ತಮಿಳು ಚಿತ್ರವನ್ನು kbalachander ಅವರು ಕನ್ನಡಕ್ಕೆ ರೀಮೇಕ್ ಮಾಡ್ತಾರೆ, ಸುಂದರ ಸ್ವಪ್ನಗಳು. ಆ ಚಿತ್ರದಲ್ಲಿ ಶ್ರೀಧರ್ ಅವರಿಗೆ ಅವಕಾಶವನ್ನು ಕೊಡ್ತಾರೆ. ಅಲ್ಲಿ ಅವರ ಕೆಲಸವನ್ನು ನೋಡಿದ ಮೇಲೆ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಅವರನ್ನು ಮನದಿಲ್ ಉರುದಿ ವೇಂಡುಮ್ ಎನ್ನುವ ಒಂದು ತಮಿಳು ಚಿತ್ರದಲ್ಲಿ ಒಂದು ದೊಡ್ಡ ಪಾತ್ರವನ್ನು ಕೊಟ್ಟು ದೊಡ್ಡ ರೀತಿಯಲ್ಲಿ ತಮಿಳು ತೆರೆಗೆ ಮತ್ತೊಮ್ಮೆ ಪರಿಚಯಿಸ್ತಾರೆ. ನೋಡಿ, ಶ್ರೀಧರ್ ಅವರು ಕನ್ನಡ ಚಿತ್ರರಂಗಕ್ಕೆ ನಾಯಕರಾಗಿ ಪ್ರವೇಶವನ್ನು ಪಡೆಯುವ ಹೊತ್ತಿಗೆ Raj Kumar ಅವರ ನಂತರದ ತಲೆಮಾರಿನ ಬೇಕಾದಷ್ಟು ಜನ ಯುವ ನಾಯಕರು ಕನ್ನಡದಲ್ಲಿ ಸಾಕಷ್ಟು ಅವಕಾಶಗಳನ್ನು ಪಡಿತಾ ಇದ್ದರು. ಇಷ್ಟಾಗಿ ಕೂಡ ಶ್ರೀಧರ್ ಅವರಂಥ ಒಬ್ಬ ಪ್ರತಿಭಾವಂತರಿಗೆ ಕನ್ನಡ ಚಿತ್ರರಂಗದಲ್ಲಿ ಸಾಕಷ್ಟು ಅವಕಾಶಗಳು ಸಿಕ್ತು. ಅಂದರೆ Raj Kumar ಅವರು ಆಗಾಗ ಹೇಳ್ತಿದ್ರಲ್ಲ, ಕನ್ನಡ ಚಿತ್ರರಂಗ ಬಹಳ ವಿಶಾಲವಾಗಿದೆ, ನೂರಾರು ರಾಜ್ಕುಮಾರರು ಇಲ್ಲಿ ಬರಬೇಕು ಅಂತ. ಆ ಮಾತು ಎಷ್ಟು ಸತ್ಯ ಅನ್ನೋದು ಈ ಎಲ್ಲ ಕಲಾವಿದರು ಪಡೆದಿರುವ ಅವಕಾಶಗಳನ್ನು ನೋಡಿದಾಗ ಗೊತ್ತಾಗತ್ತೆ. ಪುಟ್ಟಣ್ಣನವರಂಥ ಬ್ರಿಡ್ಜ್ ಸಿನಿಮಾಗಳ ನಿರ್ದೇಶಕರ ಜೊತೆಯಲ್ಲಿಯೂ ಶ್ರೀಧರ್ ಅವರು ಕೆಲಸ ಮಾಡ್ತಾರೆ. ಜೊತೆಗೆ ನಾಗಾಭರಣ ಅವರಂಥ ನಿರ್ದೇಶಕರ ಜೊತೆಯಲ್ಲಿ ಕೂಡ ಅನೇಕ ಚಿತ್ರಗಳಲ್ಲಿ ಕೆಲಸ ಮಾಡ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ನಾಗಾಭರಣ ಅವರು ತೆರೆಗೆ ತಂದಂಥ ಸಂತ ಶಿಶುನಾಳ ಶರೀಫ್ ಚಿತ್ರದ ಶರೀಫರ ಪಾತ್ರವನ್ನು ಅಭಿನಯಿಸಿ ಶ್ರೇಷ್ಠ ನಟ ರಾಜ್ಯ ಪ್ರಶಸ್ತಿಯನ್ನು ಗಳಿಸ್ತಾರೆ. ಜೊತೆಗೆ ಆ ಚಿತ್ರಕ್ಕೆ ರಾಷ್ಟ್ರೀಯ ಮಟ್ಟದಲ್ಲಿ ಕೊಡಮಾಡಲಾಗುವ ನರ್ಗೀಸ್ ಹೆಸರಿನ ಪ್ರಶಸ್ತಿ ಕೂಡ ಲಭ್ಯವಾಗುತ್ತೆ. ಇದಕ್ಕೂ ಎರಡು ವರ್ಷ ಮೊದಲೇ ಅಂದರೆ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲೇ ಶ್ರೀಧರ್ ಅವರು ನಮ್ಮ ಗಿರೀಶ್ ಕಾಸರವಳ್ಳಿ ಅವರು ನಿರ್ದೇಶನ ಮಾಡಿದಂಥ ಯಕ್ಷಗಾನದ ಹಿನ್ನೆಲೆ ಇರುವ ಬಣ್ಣದ ವೇಷ ಎನ್ನುವ ಚಿತ್ರದಲ್ಲಿ ಕೂಡ ನಾಯಕರಾಗಿ ಅಭಿನಯಿಸ್ತಾರೆ. ಆ ಚಿತ್ರ ರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿ ಕನ್ನಡಕ್ಕೆ ಪ್ರಶಸ್ತಿಯನ್ನು ಕೂಡ ತಂದುಕೊಡುತ್ತೆ. ಈ ಎಲ್ಲ ವಿವರಗಳನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಶ್ರೀಧರ್ ಅವರ ರೇಂಜ್ ಎಂಥದ್ದು ಅಂತ. ಅಂದರೆ ಅವರ ಆ ಅಭಿನಯದ ಹರವಿದೆಯಲ್ಲ, ಅದು ಯಾವುದೇ ಪಾತ್ರಕ್ಕಾದರೂ ಸರಿ, ಅದು ಪುಟ್ಟಣ್ಣನವರಂಥ ಬ್ರಿಡ್ಜ್ ನಿರ್ದೇಶಕರಾದರೂ ಸರಿ, ನಾಗಾಭರಣ ಅವರಂಥ ನಿರ್ದೇಶಕರಾದರೂ ಸರಿ, ಅಥವಾ ಗಿರೀಶ್ ಕಾಸರವಳ್ಳಿ ಅವರಂಥ ಹೊಸ ಅಲೆಯ ನಿರ್ದೇಶಕರಾದರೂ ಸರಿ, ಎಲ್ಲ ಪಾತ್ರಕ್ಕೂ ಸೈ ಎನಿಸಿಕೊಂಡು ಕನ್ನಡ ಚಿತ್ರರಂಗಕ್ಕೆ ಒಬ್ಬ ಪ್ರತಿಭಾವಂತ ನಾಯಕರಾಗಿ ದಕ್ಕಿದವರು ಶ್ರೀಧರ್ ಅವರು. ನೋಡಿ, ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಬೊಂಬಾಟ್ ಹೆಂಡತಿ ಎನ್ನುವ ಒಂದು ಚಿತ್ರ ತೆರೆಗೆ ಬರುತ್ತೆ. ಬಹಳ ಹಾಸ್ಯಮಯವಾದ ಚಿತ್ರ. ಆ ಚಿತ್ರದಲ್ಲಿ ಶ್ರೀಧರ್ ಅವರು ಒಬ್ಬ ಸ್ತ್ರೀ ಪಾತ್ರವನ್ನು ಕೂಡ ಮಾಡ್ತಾರೆ. ರೇಣುಕಾ ಶರ್ಮಾ ಅವರು ತೆರೆಗೆ ತಂದ ಹಠಮಾರಿ ಹೆಣ್ಣು ಕಿಲಾಡಿ ಗಂಡು ಚಿತ್ರದಲ್ಲಿ ಮಾಲಾಶ್ರೀ ಅವರ ಜೊತೆಯಲ್ಲಿ ಒಂದು ವ್ಯಾಪಾರಿ ಚಿತ್ರದ ನಾಯಕರಾಗಿ ಕೂಡ ಶ್ರೀಧರ್ ಅವರು ಕಾಣಿಸ್ಕೊಂಡಿದ್ದಾರೆ. ಅಂದರೆ ಎಲ್ಲ ರೀತಿಯ ಚಿತ್ರಗಳಲ್ಲೂ ಸಲ್ಲುವ ಕಲಾವಿದರಾಗಿ ಶ್ರೀಧರ್ ಅವರು ಕನ್ನಡವಷ್ಟೇ ಅಲ್ಲದೆ ನಾಲ್ಕು ಬೇರೆ ಭಾಷೆಗಳಲ್ಲಿ ಕೂಡ ತಮ್ಮ ಹೆಜ್ಜೆ ಗುರುತುಗಳನ್ನು ಮೂಡಿಸಿದ್ದಾರೆ. ಬಹಳ ಅಲ್ಪಾವಧಿಯಲ್ಲಿ ಅವರು ಐದು ಭಾಷೆಗಳಲ್ಲಿ ಅಭಿನಯಿಸಿದಂಥ ಒಬ್ಬ ಕನ್ನಡದ ಹೆಮ್ಮೆಯ ಕಲಾವಿದರಾಗಿ ನಮಗೆ ಕಾಣಸಿಗ್ತಾರೆ. ನೋಡಿ, ಎಪ್ಪತ್ತು ಎಂಬತ್ತರ ದಶಕದಲ್ಲಿ ಕನ್ನಡದಲ್ಲಿ puttannakanagal ಅವರು, ತಮಿಳಿನಲ್ಲಿ kbalachander ಅವರು, ತೆಲುಗಿನಲ್ಲಿ kvishwanath ಅವರು ಒಂದು ರೀತಿಯಲ್ಲಿ ಟಾಪ್ ನಿರ್ದೇಶಕರಾಗಿರ್ತಾರೆ. ಅಂದರೆ ಬೇರೆ ಬೇರೆ ರೀತಿಯ ವಸ್ತುಗಳನ್ನು ಇಟ್ಕೊಂಡು ಕಲಾತ್ಮಕ ಅಂಶಗಳ ಜೊತೆಯಲ್ಲಿ ವ್ಯಾಪಾರಿ ಅಂಶಗಳನ್ನು ಕೂಡಿಸಿ ಜನಪ್ರಿಯ ಚಿತ್ರಗಳನ್ನು ಯಶಸ್ವಿಯಾಗಿ ತೆರೆಗೆ ತಂದಂಥ ನಿರ್ದೇಶಕರು ಈ ಮೂರು ಜನ. ಈ ಮೂರೂ ನಿರ್ದೇಶಕರ ಕೈ ಕೆಳಗೆ ಆ ಮೂರೂ ಭಾಷೆಗಳಲ್ಲಿ ನಾಯಕರಾಗಿ ಅಭಿನಯಿಸಿದ್ದು ಶ್ರೀಧರ್ ಅವರ ಹೆಗ್ಗಳಿಕೆ. ನಾನು ಈಗಾಗಲೇ ಹೇಳಿದ ಹಾಗೆ Amrutha Ghalige ಚಿತ್ರದಲ್ಲಿ ಪುಟ್ಟಣ್ಣನವರ ಮೂಸೆಯಲ್ಲಿ ಮೂಡಿ ಬರ್ತಾರೆ. ಅದಾದ ಮೇಲೆ kbalachander ಅವರು ಮನದಿಲ್ ಉರುದಿ ವೇಂಡುಂ ಚಿತ್ರದಲ್ಲಿ ನಾಯಕರನ್ನಾಗಿಸ್ತಾರೆ. ಮುಂದೆ kvishwanath ಅವರು ಸ್ವರಾಭಿಷೇಕಂ ಎನ್ನುವ ಒಂದು ತೆಲುಗು ಚಿತ್ರದಲ್ಲಿ ಕೂಡ ಅವರನ್ನು ನಾಯಕರನ್ನಾಗಿಸಿ ಆ ಚಿತ್ರವನ್ನು ಗೆಲ್ಲಿಸ್ತಾರೆ. ನೋಡಿ, ಕನ್ನಡದಲ್ಲಿ ಒಂದು ದೊಡ್ಡ ಯಶಸ್ಸು ಗಳಿಸಿದಂಥ ಚಿತ್ರ ಆಪ್ತಮಿತ್ರ. ಆ ಚಿತ್ರಕ್ಕೆ ಸ್ಫೂರ್ತಿ ಮಲಯಾಳಂನಲ್ಲಿ ತೆರೆಗೆ ಬಂದಂಥ ಮಣಿಚಿತ್ರತ್ತಾಳ್.
ಆ ಮೂಲ ಚಿತ್ರದಲ್ಲಿ ಶ್ರೀಧರ್ ಅವರು ನಾಗವಲ್ಲಿಯ ಪ್ರಿಯಕರನಾಗಿ ಆ ಡ್ಯಾನ್ಸರ್ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಇದಲ್ಲದೆ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಅರುಣಾ ರಾಜೆಯವರು ತೆರೆಗೆ ತಂದಂಥ ಭೈರವಿ ಎನ್ನುವ ಹಿಂದಿ ಚಿತ್ರದಲ್ಲಿ ಕೂಡ ಅವರು ನಾಯಕರಾಗಿ ಕಾಣಿಸ್ಕೊಂಡಿದ್ದಾರೆ. ನೋಡಿ, ಎಪ್ಪತ್ತು ಎಂಬತ್ತರ ದಶಕದ ನಂತರ ಎಲ್ಲ ಭಾಷೆಗಳಲ್ಲೂ ಪೌರಾಣಿಕ ಚಿತ್ರಗಳು ಬರೋದು ಕಡಿಮೆ ಆಗಿತ್ತು. ಅದಕ್ಕೆ ಬೇರೆ ಬೇರೆ ಕಾರಣಗಳಿವೆ. ಅಂಥ ಪಾತ್ರಗಳನ್ನು ಮಾಡೋದಕ್ಕೆ ಕಲಾವಿದರ ಕೊರತೆ ಕೂಡ ಒಂದು, ಜೊತೆಗೆ ಸಾಮಾಜಿಕ ಚಿತ್ರಗಳನ್ನು ಜನ ಹೆಚ್ಚು ಇಷ್ಟಪಡ್ತಾರೆ ಅನ್ನೋದು ಕೂಡ ಒಂದು. ಆದರೆ ಶ್ರೀಧರ್ ಅವರಂಥ ನಟರು ಸಿಕ್ಕಿದ್ರಿಂದಾಗಿ ಎಷ್ಟೋ ಜನ ಆ ರೀತಿಯ ಚಿತ್ರಗಳನ್ನು ಕೂಡ ತೆರೆಗೆ ತರ್ತಾರೆ. ಶ್ರೀಧರ್ ಅವರು ಅನೇಕ ಪೌರಾಣಿಕ ಪಾತ್ರಗಳನ್ನು ನಿರ್ವಹಿಸಿದ್ದಾರೆ. ಅದರಲ್ಲಿ ಬಹಳ ಮುಖ್ಯವಾದದ್ದು ಈಶ್ವರನ ಪಾತ್ರ. ನೋಡಿ, ತೆಲುಗಿನಲ್ಲಿ ಸ್ವರಾಭಿಷೇಕಂ ಚಿತ್ರವಲ್ಲದೆ ಈ ಟಿ ವಿಯಲ್ಲಿ ಪ್ರಸಾರವಾದಂಥ ಶಿವಲೀಲಾಲು ಎನ್ನುವ ಒಂದು ಟಿ ವಿ ಸರಣಿಯಲ್ಲಿ ಅವರು ಈಶ್ವರನ ಪಾತ್ರವನ್ನು ಮಾಡಿ ಆ ಆಂಧ್ರ ಪ್ರದೇಶದಾದ್ಯಂತ ಮನೆ ಮಾತಾಗ್ತಾರೆ. ಅದೇ ರೀತಿಯಲ್ಲಿ ಒಂದು ಕಾಲದಲ್ಲಿ ಶಿವಾಜಿ ಗಣೇಶನ್ ಅವರು ನಟಿಸಿದಂಥ ಒಂದು ಚಿತ್ರ ತಿರುವಿಳೈಯಾಡಲ್, ಆ ಹೆಸರಿನ ಒಂದು ಟಿ ವಿ ಸೀರಿಯಲ್ನಲ್ಲಿ ತಮಿಳು ಭಾಷೆಯಲ್ಲಿ ಈಶ್ವರನ ಪಾತ್ರವನ್ನು ಮಾಡಿ ಅಲ್ಲಿ ಕೂಡ ಮನೆ ಮಾತಾಗ್ತಾರೆ. ಹೀಗೆ ಕನ್ನಡವೂ ಸೇರಿದಂತೆ ಐದು ಭಾಷೆಗಳಲ್ಲಿ ಸುಮಾರು ಅರವತ್ತೈದು ಚಿತ್ರಗಳಲ್ಲಿ ಶ್ರೀಧರ್ ಅವರು ಅಭಿನಯಿಸಿರುವಂಥ ಮಾಹಿತಿ ಇದೆ. ಇನ್ನು ಈ ಎಲ್ಲ ಭಾಷೆಯ ಚಿತ್ರಗಳ ನಿರ್ದೇಶಕರುಗಳ ಜೊತೆಯಲ್ಲಿ, ಅಲ್ಲಿನ ಕಲಾವಿದರ ಜೊತೆಯಲ್ಲಿ ಅಭಿನಯಿಸುವಾಗ ಏನೆಲ್ಲ ಪ್ರಕರಣಗಳು ನಡೆದವು, ಏನೆಲ್ಲ ಅನುಭವಗಳಾಯಿತು ಅನ್ನೋದನ್ನು ಸದ್ಯದಲ್ಲೇ ನಾವು ಶ್ರೀಧರ್ ಅವರನ್ನೇ ಸಂಪರ್ಕಿಸಿ ನಿಮಗೆ ಸಂದರ್ಶನದ ರೂಪದಲ್ಲಿ ಉಣಬಡಿಸ್ತೀವಿ ಅಂತ ಹೇಳೋದಕ್ಕೆ ನಾನು ತುಂಬ ಸಂತೋಷ ಪಡ್ತೀನಿ. ಜೊತೆಗೆ ಶ್ರೀಧರ್ ಅವರು ಇವತ್ತಿಗೂ ಖೇಚರ ಎನ್ನುವ ಒಂದು ಭರತನಾಟ್ಯ ಅಕಾಡೆಮಿಯನ್ನು ನಡೆಸ್ತಾ ಇದ್ದಾರೆ. ಅವರು ಮದುವೆಯಾಗಿದ್ದು ಅನುರಾಧ ಎನ್ನುವ ಯುವತಿಯನ್ನು, ಅವರೂ ಕೂಡ ಒಬ್ಬ ನೃತ್ಯಪಟು. ಹಾಗಾಗಿ ಶ್ರೀಧರ್ ಹಾಗೂ ಅನುರಾಧ ದಂಪತಿಗಳು ಈ ಖೇಚರ ಭರತನಾಟ್ಯ ಅಕಾಡೆಮಿಯನ್ನು ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ನೋಡಿ, ಎರಡು ಸಾವಿರದ ಹದಿನಾರರಲ್ಲಿ ನ್ಯೂಸ್ ಪೇಪರ್ ಅಸೋಸಿಯೇಷನ್ ಅವರು ಈ ಖೇಚರ ನೃತ್ಯ ಅಕಾಡೆಮಿಗೆ ಬೆಸ್ಟ್ ಡ್ಯಾನ್ಸ್ ಅಕಾಡೆಮಿ ಎನ್ನುವ ಒಂದು ಪ್ರಶಸ್ತಿಯನ್ನು ಕೂಡ ಕೊಟ್ಟಿದ್ದಾರೆ. ಇದರಿಂದ ಶ್ರೀಧರ್ ಅವರು ನೃತ್ಯದಲ್ಲಿ ಎಷ್ಟು ಪರಿಣತಿಯನ್ನು ಹೊಂದಿದ್ದಾರೆ, ಇವತ್ತಿಗೂ ನೂರಾರು ಜನರಿಗೆ ಆ ಒಂದು ವಿದ್ಯೆಯನ್ನು ಕಲಿಸಿಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ದಂಪತಿಗಳು ದೇಶದಾದ್ಯಂತ ಅಸಂಖ್ಯಾತ ನೃತ್ಯ ಪ್ರದರ್ಶನಗಳನ್ನು ಕೂಡ ಮಾಡಿದ್ದಾರೆ. ಇವತ್ತಿಗೂ ಅದರಲ್ಲಿ ಸಕ್ರಿಯವಾಗಿ ಕಾರ್ಯನಿರತರಾಗಿದ್ದಾರೆ. Amruthaghalige Sridhar ಅವರ ಇನ್ನೊಂದು ಮಹತ್ ಸಾಧನೆ ಅಂದರೆ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿನಲ್ಲಿ ಅವರು socio cultural aspects of the male dancer in Bharatanatyam ಅಂತ ಒಂದು ಥೀಸಿಸನ್ನು ಹಂಪಿಯ ಕನ್ನಡ ಯೂನಿವರ್ಸಿಟಿಗೆ ಸಬ್ಮಿಟ್ ಮಾಡ್ತಾರೆ. ಅದಕ್ಕೆ ಅವರಿಗೆ ಡಾಕ್ಟರೇಟ್ ಕೂಡ ದೊರಕಿದೆ. ನೋಡಿ, ಈಶ್ವರನ ಪಾತ್ರವಲ್ಲದೆ ಕಠಾರಿ ವೀರ ಸುರಸುಂದರಾಂಗಿ ಚಿತ್ರದಲ್ಲಿ ಇಂದ್ರನ ಪಾತ್ರವನ್ನು ಮಾಡಿದ್ದಾರೆ. ಉಪೇಂದ್ರ ಅವರ ಮತ್ತೊಂದು ಜನಪ್ರಿಯ ಚಿತ್ರ ಬುದ್ಧಿವಂತದಲ್ಲಿ ಕೂಡ ಅಭಿನಯವನ್ನು ಮಾಡಿದ್ದಾರೆ. ಶ್ರೀಧರ್ ಅವರು ಜನಿಸಿದ್ದು ಸಾವಿರದ ಒಂಬೈನೂರ ಅರವತ್ತನೇ ಇಸ್ವಿ ನವೆಂಬರ್ ಇಪ್ಪತ್ತೆರಡನೇ ತಾರೀಕು. ಅಂದರೆ ಕೆಲವೇ ದಿನಗಳ ಹಿಂದೆ ಅವರು ತಮ್ಮ ಅರವತ್ನಾಲ್ಕನೇ ಹುಟ್ಟು ಹಬ್ಬವನ್ನು ಆಚರಿಸ್ಕೊಂಡ್ರು. ಒಂದು ಧಾರ್ಮಿಕ ಕ್ಷೇತ್ರದಲ್ಲಿ ಆ ಒಂದು ಹುಟ್ಟುಹಬ್ಬವನ್ನು ಆಚರಿಸ್ಕೊಂಡಿದ್ದಾರೆ. ಆ ಫೋಟೋವನ್ನು ನೀವು ಈಗ ನೋಡ್ತಾ ಇದ್ದೀರಿ. ತಡವಾಗಿ ಅವರ ಹುಟ್ಟುಹಬ್ಬಕ್ಕೆ ಶುಭಾಶಯಗಳನ್ನು ಹೇಳ್ತಾ ಈ ಒಂದು ಸಂಚಿಕೆಯನ್ನು ನಿಮ್ಮ ಮುಂದೆ ಸಾದರಪಡಿಸಿದ್ದೀವಿ. ನೋಡಿ, ಒಬ್ಬ ಬಹುಮುಖ ಪ್ರತಿಭೆಯ ಕಲಾವಿದ ಒಂದು ಚಿತ್ರರಂಗದಲ್ಲಿ ಇದ್ದರೆ ಆ ಚಿತ್ರರಂಗವನ್ನೇ ಒಂದು ರೀತಿಯಲ್ಲಿ ಮೇಲ್ಸ್ತರಕ್ಕೆ ಒಯ್ಯಬಹುದು, ಬೇರೆ ಬೇರೆ ರೀತಿಯ ಪಾತ್ರಗಳನ್ನು ಮಾಡಬಹುದು ಅನ್ನೋದಕ್ಕೆ ಶ್ರೀಧರ್ ಅವರೇ ಸಾಕ್ಷಿ ಅಂತ ಹೇಳಿ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.